ನಮಸ್ಕಾರ ಎಲ್ಲರಿಗೂ. ಇವತ್ತು ರೀ ಉತ್ತರ ಕರ್ನಾಟಕದ ವಿಶೇಷವಾಗಿರುವಂತಹ ತಾಲಿಪಟ್ಟಿಯನ್ನು ಹೆಂಗೆ ಮಾಡೋದು ಅಂತೇಳಿ ತೋರಿಸ್ಕೊಡಕತ್ತೀವಿ ರೀ. ತಾಲಿಪಟ್ಟಿ ಎರಡು ರೀತಿ ಒಳಗೆ ಮಾಡ್ತಾರೆ ರೀ. ಇವ ಪ್ರವಾಸಕ್ಕೆ ಅಥವಾ ಊರಿಗೆ ಎಲ್ಲರೂ ಎತ್ಕೊಂಡು ಹೋಗಕ್ಕೆ ಬಹಳ ಮಸ್ತಾಗಿರುವಂತಹ ತಾಲಿಪಟ್ಟಿ ರೀ. ಅತಿ ಸುಲಭವಾಗಿ ನಾವು ನಿಮ್ಗೆ ಅತಿ ಮಸ್ತಾಗಿ ಹೆಂಗೆ ಮಾಡೋದಂತ ತೋರಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಲಿಲ್ಲ ಅಂತಂದ್ರೆ ತಪ್ಪಲಾರ್ದ ಸಬ್ಸ್ಕ್ರೈಬ್ ಮಾಡಿ ಗಂಟಿ ಮೇಲೆ ಬಾರಿಸಿಬಿಡ್ರಿ. ನೋಡ್ರಿ, ಇದಕ್ಕೆ ಅಕ್ಕಿ ಹಿಟ್ಟು 1 ಕಪ್ ರೀ. ಆಮೇಲೆ ಇಲ್ಲಿ ಗೋಧಿ ಹಿಟ್ಟು, ಜೋಳದ ಹಿಟ್ಟು, ಆಮೇಲೆ ಇಲ್ಲಿ ಕಡಲೆ ಹಿಟ್ಟು. ಆ ಜೋಳದ ಹಿಟ್ಟು ಮತ್ತು ಅಕ್ಕಿ ಹಿಟ್ಟು ಒಂದೊಂದು ಕಪ್ ತಗೋರಿ. ಆಮೇಲೆ ಗೋಧಿ ಹಿಟ್ಟ ಕಡಲೆ ಹಿಟ್ಟ ಒಂದೂವರೆ ಒಂದೂವರೆ ಕಪ್ ಅಷ್ಟು ತಗೋರಿ. ಅಂದ್ರೆ ಅವು ಎರಡು ಹೆಚ್ಚಿರಬೇಕು, ಅವೆರಡು ಈಕ್ವಲ್ ಇರ್ಬೇಕು ರೀ. ಆಮೇಲೆ ಅವನ್ನ ಎಲ್ಲಾನು ಒಂದು ಪರಾತ್ನಾಗೋ ಅಥವಾ ಒಂದು ಬುಟ್ಟಿ ಒಳಗೋ ಹಾಕ್ರಿ. ತಿಳಿತಿರಲ್ಲ, 4 ಥರ ಹಿಟ್ಟನ್ನು ನೀವು ತಗೊಳ್ಬೇಕಾಕೈತ್ರಿ. ಹೆಚ್ಚು ಯಾವಿರ್ಬೇಕು? ಗೋಧಿ ಹಿಟ್ಟ ಮತ್ತು ಕಡಲೆ ಹಿಟ್ಟು ರೀ. ಆಮೇಲೆ ನೆಕ್ಸ್ಟ್ ಇದಕ್ಕೆ ಅರಿಶಿನ ಪುಡಿಯನ್ನು ಹಾಕ್ರಿ. ಹಂಗೆ 1 ಟೇಬಲ್ ಸ್ಪೂನ್ ಅಷ್ಟು ಬಿಳಿ ಎಳ್ಳುಗಳನ್ನ ಸೇರಿಸ್ಬೇಕು. ಆಮೇಲೆ ಏನ್ರಿ ಅಂತಂದ್ರೆ ಸ್ವಲ್ಪ ಅಜ್ವಾನನ್ನು ಹಾಕಬೇಕು. ಅಜ್ವಾನ ಆದ್ಮೇಲೆ ಇದಕ್ಕೆ ಕರಿಬೇವನ್ನ ಕಟ್ ಮಾಡಿ ಸಣ್ಣಗೆ ಹೆರ್ಚಿ ಹಾಕ್ರಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ನೀವು ಇದ್ರಾಗ ಸೇರಿಸಿ ಆಮೇಲೆ ಅದನ್ನು ಒಂದು ಈಟ ಮಿಕ್ಸ್ ಮಾಡಿ ಇಟ್ಕೊಂಡ್ಬಿಡ್ರಿ. ಒಂದು ಮಿಕ್ಸರ್ ಜಾರ್ದಾಗ ಒಂದು ಸ್ವಲ್ಪ ಒಂದು ಗಂಟೆ ಬೆಳ್ಳುಳ್ಳಿ ಹೆಸರನ್ನ ಹಾಕಿ ಅದಕ್ಕೆ 1 ಟೇಬಲ್ ಸ್ಪೂನ್ ಅಷ್ಟು ಧನಿಯಾ ಕಾಳು ಅಥವಾ ಕೊತ್ತಂಬರಿ ಕಾಳು, ಆಮೇಲೆ 1 ಟೀ ಸ್ಪೂನ್ ಅಷ್ಟು ಜೀರಿಗೆ, ಒಂದು ಸ್ವಲ್ಪ ಜಾಸ್ತಿ ಬಿದ್ದರೆ ನಡಿತೈತ್ರಿ. ಆಮೇಲೆ ಹಸಿಮೆಣ್ಸಿಕಾಯಿ ನಿಮ್ಗೆ ಎಷ್ಟು ಬೇಕೋ ನೋಡ್ಕೊಂಡು ಅಷ್ಟು ಖಾರಕ್ಕೆ ತಕ್ಕನಾಗಿ ನೀವು ಹಾಕ್ರಿ. ಆಮೇಲೆ ಉಪ್ಪನ್ನು ಸೇರಿಸಿ ಅದನ್ನೇನು ಮಾಡೋದ್ರಿ, ಗರ್ರ ಅಂತೇಳಿ ಅನ್ಸ್ಕೊಂಬರ್ಬೇಕು. ಆದ್ರೆ ದಮ್ ದಮ್ಮಂಗೆ ಅಂದ್ರೆ ತರಿ ತರಿಯಾಗಿ ಉಳಿಬೇಕು. ಆ ರೀತಿ ಸ್ವಲ್ಪ ಗರ್ರ ಅನ್ಸ್ಕೊಂಡು ಬರ್ರಿ. ಆಮೇಲೆ ಇದನ್ನು ಆ ಹಿಟ್ಟು ಜೊತೆ ಎಲ್ಲ ಖಾರ ತಂದ ಹಾಕ್ರಿ, ಗೊತ್ತಾತ್ರಲ್ಲ. ಅದಕ್ಕೆ ನೆಕ್ಸ್ಟ್ 1 ಟೀ ಸ್ಪೂನಷ್ಟು ಇಂಗನ್ನು ಸೇರಿಸ್ರಿ. ಹಿಂಗನ್ನು ಸೇರಿಸಿ ಅದು ಸಾಂದಾಕೈತಿ ಅಂತೇಳಿ ಒಂದು ಬುಟ್ಟಿ ಒಳಗೆ ಸೇರ್ಸಾಕತ್ತೀವಿ ಅಷ್ಟೇ ರೀ. ಅದಾದ್ಮೇಲೆ ಈ ಖಾರ ಅರಿಶಿನ ಎಲ್ಲನೂ ಚಂದಂಗಿ ಕೂಡ್ಕೊಳ್ಳುವಂಗೆ ಇದನ್ನು ಕೈಯಿಂದ ನೀವು ಚಲೋ ಹೊತ್ನಂಗೆ ಕಲಸ್ರಿ. ಆಮೇಲೆ ಇದ್ರಾಗ ನೆಕ್ಸ್ಟ್ ಏನ್ರಿ ಅಂತಂದ್ರೆ ಸ್ವಲ್ಪ ಅಡುಗೆ ಎಣ್ಣೆ ಹಾಕೋಣ. ಹಾಕಬೇಕಂತ ಏನು ಕಂಪಲ್ಸರಿ ಇಲ್ಲ, ಸ್ವಲ್ಪ ಹಾಕೋಣ. ಹಾಕಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ಆಮೇಲೆ ಎಷ್ಟು ಬೇಕೋ ನೋಡ್ಕೊಂಡು ಅಷ್ಟಷ್ಟ ಅಷ್ಟಷ್ಟ ನೀರನ್ನು ಹಾಕೋಣ ರೀ. ನೀರನ್ನು ಹಾಕಿ ಚಂದಂಗಿ ಅದನ್ನು ನಾದಕ್ಕೆ ಶುರು ಮಾಡೋಣ. ನಮ್ಮ ಕಡೆ ಈ ಕಾರುಣಿಗೆ ಅದು ಮಾಡಕತ್ತಿದ್ರು ಅಂತಂದ್ರೆ ಕರ್ಚಿಕಾಯಿ, ಕೋಡ್ಬಳೆ, ತಾಲಿಪಟ್ಟಿ ಎಲ್ಲ ಭಾಳ ಮಾಡ್ತಾರೆ ರೀ. ಆಮೇಲೆ ಪೌಣ್ಯಾರ ಮನೆಗೆ ಹೋಗ್ಬೇಕಂದ್ರೂ ಅಟ್ಟ ಚಂದಂಗಿ ಇವನ್ನೆಲ್ಲ ಮಾಡ್ಕೊಂಡು ಹೋಗ್ತಾರೆ. ಈಗ ನೀರು ಎಷ್ಟು ಬೇಕೋ ನೋಡ್ಕೊಂಡು ಅಷ್ಟಷ್ಟು ಹಾಕಿ ನಾದಕತ್ತಿರ್ಲ. ಚಪಾತಿ ಹಿಟ್ಟಿನಕಿಂತ ಸ್ವಲ್ಪದ ಗಟ್ಟಿ ಇಳ್ಬೇಕ್ರಿ, ಹಂಗೆ ನೀವು ಮಾಡಬೇಕು. ಆಮೇಲೆ ಅದಕ್ಕೊಂದು ಈಟ ಎಣ್ಣೆಯನ್ನು ಹಾಕೋದು, ಹಾಕಿ ಚಂದಂಗಿ ನೀವು ಅದನ್ನು ಮಿದ್ದಬೇಕ್ರಿ, ತಿಳಿತಿಲ್ಲ. ಅಂದ್ರೆ ಹಿಟ್ಟು ಹದ ಬಂದ ಭಾಳ ಚಲೋ ತಂಗಿ ಉಬ್ಬಿ ಈ ಒಂದು ತಾಲಿಪಟ್ಟಿಗಳು ಬರ್ತಾವ್ರಿ. ಆಮೇಲೆ ಇಷ್ಟು ಮಾಡೋಟಿಗೆ ಏನು ಮಾಡ್ರಿ ಅಂತಂದ್ರೆ ಎಣ್ಣೆ ಒಂದು ಪಾತ್ರೆದಾಗೋ ಅಥವಾ ಒಂದು ಯಾವ್ದಾರ ಕಡಾಯಿ ಒಳಗೋ ಕಾಯಕ ಇಟ್ಕೊಂಡ್ಬಿಡ್ರಿ. ಆಮೇಲೆ ಏನು ಮಾಡಬೇಕು, ನೀವು ಅದರದ ಒಂದು ಉಳ್ಳಿ ತಕ್ಕೊಳ್ಬೇಕು. ತಕ್ಕೊಂಡ ನಿಮಗೆ ಬೇರೆ ಬೇರೆ ರೀತಿ ಯಾವ್ಯಾವ ರೀತಿ ಮಾಡ್ಬೋದು ಅಂಥೇಳಿ ತೋರ್ಸಕತ್ತೀವ್ರಿ ಅಷ್ಟೇ. ಆಮೇಲೆ ಈಗ ನಿಮ್ಗೆ ಅನ್ಸಾಕತ್ತಿರ್ಬೋದು, ತಾಲಿಪಟ್ಟಿ ತಟ್ಟಿ ಮಾಡ್ತಾರಲ್ರಿ, ನೀವು ಎಣ್ಣೆ ಕರ್ ತೋರ್ಸಾಕತ್ತೀವಿ ಅಂತೇಳಿ. ಇದರಿಂದ ನಾವು ಆರಾಮ್ ಸರಿಯಾಗಿ ತಟ್ಟಿ ಮಾಡ್ಕೊಳ್ಬೋದೈತ್ರಿ, ನಾವು ಅದನ್ನು ತೋರ್ಸಾಕತ್ತಿಲ್ಲ ನಿಮಗೆ.
ಈಗ ಒಂದೊಂದು ಉಳ್ಳಿಯನ್ನು ಮಾಡಿ ಈ ರೀತಿಯಾಗಿ ಲಟ್ಟಿಸಿ ನಾವು ಕೊರದು ಮಾಡ್ಬೋದು, ಇಲ್ಲ ಸಣ್ಣ ಸಣ್ಣ ಲಟ್ಟಿಸಿ ಮಾಡ್ಬೋದು. ಆ ರೀತಿಯ ತಾಲಿಪಟ್ಟನ್ನು ತೋರ್ಸಕತ್ತೀವಿ ರೀ. ತಿಳಿತಿಲ್ಲ? ನಾವು ನಿಮ್ಗೆ ಈಗಾಗಲೇ ತಾಲಿಪಟ್ಟಿ, ದಪಾಟಿ ಇವೆಲ್ಲನೂ ತೋರಿಸಿದ್ದೀವಿ ರೀ. ನೀವು ನಮ್ಮ ಚಾನಲ್ದಾಗ ನೋಡಿಲ್ಲ ಅಂತ ನೋಡಿ ಬರ್ರಿ. ಆಮೇಲೆ ಈ ರೀತಿಯಾಗಿ ಕೊರದ ಎಕ್ಸ್ಟ್ರಾ ಇದ್ದಿದ್ದನ್ನು ತೆಗೆದು ಮತ್ತೆ ನೀವು ಲಟ್ಸಾಕ್ ತಗೋಬೇಕು. ಹಂಗೆ ಮಾಡ್ಕೋತೀರೋ ಹಂಗೆ ಮಾಡ್ಕೋರಿ. ಇಲ್ಲ ಒಂದೊಂದು ಉಳ್ಳಿ ಈ ರೀತಿಯಾಗಿ ತೊಗೊಂಡ ಅದನ್ನು ಕೈಯಿಂದ ಸ್ವಲ್ಪ ಒತ್ತಿ ಲಟ್ಟಿಸಿ ನೀವು ಎಣ್ಣೆ ಕರಿತೇನೆ ರೀ. ನಮಗೆ ಕೊರದು ಮಾಡೋದ ಭಾಳ ಹೊತ್ತು ಮತ್ತೆ ಮತ್ತೆ ಆಗದಂಗೆ ಆಕೈತ್ರಿ. ಸಣ್ಣ ಸಣ್ಣ ಉಳ್ಳಿ ಮಾಡಿ ನಾವು ಎಣ್ಣೆ ಕರಿತೀವಿ ರೀ ಅಂತಂದ್ರೆ ಹಿಂಗೂ ಮಾಡ್ಕೊಳ್ಬೋದು ರೀ. ಗೊತ್ತಾತ್ರಲ್ಲ? ಇವು ಚೆನ್ನಾಗಿ ಪುರಿಗತ್ಲೆ ಮಸ್ತಾಗಿ ಉಬ್ಬಿ ಬರ್ತಾವು, ಭಾಳ ಚಲೋ ಆಗ್ತಾವು. ತಿಳಿತಿರಲ್ಲ? ಏಕದಮ್ ಪದ್ಧಸಿರಿ ಆಗಿರುವಂತಹ ಮಸ್ತಾಗಿರುವಂತಹ ತಾಲಿಪಟ್ಟಿ ಈ ರೀತಿ ಒಳಗೆ ರೆಡಿ ಆಗ್ತಾವೆ. ಮತ್ತು ನಿಮಗೆ ಹೇಳತ್ತೇನ್ರಿ ನಾ, ತಟ್ಟಿ ಮಾಡೋ ತಾಲಿಪಟ್ಟಿ ಬೇರೆ, ಎಣ್ಣೆ ಕರೆದು ಮಾಡೋ ತಾಲಿಪಟ್ಟಿ ಬೇರೆ. ನೀವು ನಮ್ಮ ಕಡೆ ಬಂದ್ರಿ ಅಂತಂದ್ರೆ ನಿಮ್ಗೆ ಎಲ್ಲರೂ ಆಲ್ಮೋಸ್ಟ್ ಈ ರೀತಿ ಎಣ್ಣೆ ಕರೆದು ಮಾಡುವಂಥ ತಾಲಿಪಟ್ಟಿನ ಕೊಡ್ತಾರೆ. ಆಮೇಲೆ ಹಿಂಗೆ ನೀವು ಎಲ್ಲ ತಾಲಿಪಟ್ಟಿಗಳನ್ನು ಮಾಡ್ಕೊಳ್ಬೋದು ರೀ. ದೊಡ್ಡ ದೊಡ್ಡ ಲಟ್ಸೋದು, ಪಟ್ ಪಟ್ ಅಂತ ಹೇಳಿ ಎಣ್ಣೆ ಕರಿದು ಭಾಳ ಚೆನ್ನಾಗಿ ಉಬ್ಬಿ ಮಸ್ತಾಗಿ ಬರ್ತಾವ್ರಿ. ಈ ರೀತಿಯಾಗಿ ನೀವು ಮಾಡ್ಬೋದು. ಅಂದ್ರೆ ಒಂದೊಂದು ಉಳ್ಳಿ ಲಟ್ಟಿಸಿ ಮಾಡುವಂತಹ ತಾಲಿಪಟ್ಟಿ. ಇಲ್ಲ ಮೊದಲಿನವರೆಲ್ಲರೂ ಹೆಂಗೆ ಮಾಡ್ತಿದ್ರು ಅಂತಂದ್ರೆ ಸಣ್ಣ ಸಣ್ಣ ಉಳ್ಳಿ ಮಾಡ್ಕೊತಿದ್ರಿ. ಅದ್ರಾಗಿಂದ ಒಂದು ಉಳ್ಳಿ ಹಿಂಗೆ ಪೇಡೆಗತ್ಲೆ ಮಾಡಿ ಕೈಯೊಳಗನ ತಟ್ಟಿ ಮಾಡುವಂತಹ, ಕೈಯೊಳಗನ ಬಡ್ದು ಮಾಡುವಂತಹ ತಾಲಿಪಟ್ಟಿಗಳನ್ನು ಮಾಡ್ತಿದ್ರಿ. ಹಿಂಗನ ಮಾಡಿ ಅವನ್ನ ಡೈರೆಕ್ಟ್ ಎಣ್ಣೆಯಾಗ ಕರೀತಿದ್ರು. ನೀವು ಹಂಗೆ ಬೇಕಂದ್ರೆ ಹಂಗೂ ಮಾಡ್ಕೊರಿ. ಆಮೇಲೆ ಇಲ್ಲ ಇದೇ ತೋರಿಸ್ದಂಗೆ ದೊಡ್ಡ ದೊಡ್ಡ ಮಾಡ್ಕೋತನಂದ್ರೆ ಹಂಗೂ ಮಾಡ್ಕೊರಿ. ಎಲ್ಲ ಅಟ್ಟ ಚಲೋ ತಂಗಿ ಬರ್ತಾವ್ರಿ ಮತ್ತು ಎಲ್ಲ ಅಷ್ಟ ಮಸ್ತಾಗಿ ಇರ್ತಾವು. 4-5 ದಿನ ಇಟ್ಟರು ಏನೂ ಆಗಂಗಿಲ್ಲ ತಾಲಿಪಟ್ಟಿಗೆ, ಚಲೋನ ಉಳಿತಾವ್ರಿ. ಇಲ್ಲ ನಾವು ಕೊರ್ದು ಮಾಡ್ಕೋತೀವಿ ಅಂತಂದ್ರೆ ನೀವು ಕೊರ್ದಿದ್ದನ್ನ ತೊಗೊಂಡು ಬಂದ ಅಂದ್ರೆ ರೌಂಡ್ ರೌಂಡ್ ಕಾಣ್ಲಿ ಎಲ್ಲ ಅನ್ನೋ ಕಾರಣಕ್ಕೆ ಅಷ್ಟೇ ಹಿಂಗೆ ಮಾಡಿದ್ರೆ ಹೊರ್ತು ಮತ್ತೇನಿಲ್ಲ ರೀ. ಎಣ್ಣೆ ಚಲೋ ತನಕ ಅದಿರ್ತೈತಿ, ಅದ್ರಾಗ ಹೋಗಿ ನೀವು ಇವನ್ನ ಕರೆದು ತಕ್ಕೊಂಬಿಡೋದು. ಇಷ್ಟ ಸುಲಭವಾಗಿ ನಾವು ನಿಮ್ಗೆ ಭಾಳ ಮಸ್ತಾಗಿ ಈ ರೀತಿ ಮೊದಲನ್ನು ತೋರಿಸಿದ್ದೇವೆ ರೀ. ಆಮೇಲೆ ಭಾಳ ಸಿಂಪಲ್ಲಾಗಿ ಇನ್ನೊಂದು ರೀತಿಯ ತಾಲಿಪಟ್ಟನ್ನು ನಾವು ನಮ್ಮ ಚಾನಲ್ದಾಗ ಈಗಾಗಲೇ ತೋರಿಸಿದ್ದೀವಿ. ನೋಡಿಲ್ಲ ಅಂತಂದ್ರೆ ಒಂದು ಸಲ ಹೋಗಿ ನೋಡ್ಕೊಂಡು ಬರ್ರಿ. ಎಲ್ಲ ಒಂದು ರೆಸಿಪಿಗಳು ಏನೇನು ಅದಾವ್ರಲ್ಲ ಅವೆಲ್ಲ ಉತ್ತರ ಕರ್ನಾಟಕದ ಹಿರಿಯರು ಮಾಡ್ತದಂತಹ ರೆಸಿಪಿ. ಅವನ್ನ ಯಾವ ನೀವು ಬಿಡಾಕೆ ಹೋಗಬೇಡ್ರಿ. ಆಮೇಲೆ ಈ ಒಂದು ತಾಲಿಪಟ್ಟಿಯನ್ನು ನೀವು ಕಂಪಲ್ಸರಿ ಟ್ರೈ ಮಾಡಿರಿ. ಹೆಂಗೆ ಬಂದಿತ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನ್ ಆಗಿ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ಭಾಳ ಸಿಂಪಲ್ ರೀ, ಬಟ್ ಭಾಳ ಭಾರಿ ಇರ್ತಾವೆ ರೀ. ಮೊಸರು ಜೊತೆ ಹಚ್ಕೊಂತಿರ್ತಿರೋ ಹೆಂಗೆ ತಿಂತಿರೋ ಅನ್ನೋದನ್ನ ಕಮೆಂಟ್ ಸೆಕ್ಷನಾಗ ಹೇಳ್ಬೋದು. ಒಳಗೆ ಹೆಂಗೆ ಬಂದಿತ್ತು ಅಂತೂ ನಿಮಗೆ ಕಾಣೈತ್ರಿ, ಮತ್ತೇನು ಹೇಳೋದು ಉಳ್ದಿಲ್ಲ ರೀ. ನೆನಪಿರಲಿ, ಇದು Saviruchiya sobagu, ಅನ್ನದಾತ ಸುಖೀ ಭವ.